ರಿಪೀಟ್ ಮಾಡಿದ್ರೆ ಪಾಪ ಅವ್ರ ತಲೆಗೆ
ರಿಪೀಟ್ ಮಾಡಿದ್ರೆ ಪಾಪ ಅವ್ರ ತಲೆಗೆ ಏನಾಗ್ತದೆ?
ಕೆಲಸ ಆಗ್ಬೇಕು.
ರಿಪೀಟ್ ಆಗ್ಬೇಕು.
ರಿಪೀಟ್ ಮಾಡ್ತಾರೆ.
ಗೋಡೆ ಬಿದ್ದು ಮಕ್ಕಳು ಏನಾದ್ರು ಎದ್ದಾದ್ರೆ ಸೀದಾ ಅದ್ರೊಳಗೆ ಬಿದ್ದು ಸಾಯ್ತಾರೆ. ಏನ್ ಮಾಡ್ಬೇಕು ನೀವೆಲ್ಲ? ಇಮಿಡಿಯೇಟ್ಲಿ ಮಾಡ್ಬೇಕು. ಬಾ, ಪಿಕ್ಚರ್ ತಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ.
ಬನ್ನಿ ಮೇಡಮ್, ತೋರಿಸಿ ಬನ್ನಿ ಮೇಡಮ್, ಬನ್ನಿ ಬನ್ನಿ ಮೇಡಮ್.
ನಿನ್ ಮೇಲೆ ಆಕ್ಷನ್ ಬರೀತೀನಿ ನಡಿ. ವಿಡಿಯೋ ಮಾಡಿ. ಅವರು ಮೋಸಸ್ ಅಲ್ಲೋದ್ರು. ಮಂಗಳಗೌರಿ ಮೇಡಮ್ ಕರೀರಿ. Whatever it is, I want you to rectify it immediately. Rectify it. I don't want anyone.
ಹಿಂದೆ ಬನ್ನಿ, ಹಿಂದೆ ಬನ್ನಿ.
I don't want any child to lose life.
ಈ ಸಲ ಇನ್ನ ಮಳೆ ಸ್ಟಾರ್ಟ್ ಆಗಿಲ್ಲ ಅಣ್ಣ. ಮಳೆ ಸ್ಟಾರ್ಟ್ ಆದ್ರೆ ಇನ್ನ ಅರ್ಧ ಬಿದ್ದೋ ಇರೋದು ಅರ್ಧ ಬಿದ್ದೋಗ್ಬಿಡ್ತದೆ. ಬಾರಣ್ಣ ನೋಡಿ, ನೀವು ಕಣ್ಣಾರೆ
ಸ್ವಲ್ಪ ಹಿಂದೆ ಬನ್ನಿ.
ಅಲ್ಲ ಮೇಡಮ್, ಮೇಡಮ್ ಇದನ್ನ ನಾನು ತಗೊಂಡು ಸೀರಿಯಸ್ ಆಗಿ ಇಮಿಡಿಯೇಟ್ಲಿ ಅಟೆಂಡ್.
ಇಲ್ಲ ಇಲ್ಲ, ಲಾಸ್ಟ್ ಲಾಸ್ಟ್ ಇಲ್ಲಿಂದ ಬರ್ಲಿ, ಇಲ್ಲಿಂದ ಬರ್ಲಿ, ಲಾಸ್ಟ್ ಇಲ್ಲಿಂದ ಬರ್ಲಿ. ಸರಿ ಸರಿ. ಅಣ್ಣ ಎಮ್ಮ ಇಲ್ಲೇ ಬಿದ್ದೋಳೆ, ಎಮ್ಮ ಪಾಪ ಅಲ್ಲೇ ಬಿದ್ದೋಳೆ, ಮೋರಿಗೆ ಬಿದ್ದೋಳೆ.
ಬಿಲ್ಡಿಂಗ್ ಕ್ರಾಕ್ ಬಂದಿಲ್ಲ ಮೇಡಮ್. ಹ್ಞೂ, ಇಲ್ಲಿ ನೋಡಿ, ರೈಟ್ ಮೇಡಮ್, ಹಿಂಗೆ ರೈಟ್.
ನನಗೆ ಅಲ್ಲ, ಇಂಜಿನಿಯರ್ ಇದಾರಲ್ಲ, ನಿಮ್ಮ ಹತ್ರ ಮೊಬೈಲ್ ಇದೆಯಲ್ಲ, ಬಾರಪ್ಪ. ನಾವ್ ಯಾಕೆ ಕಳಿಸ್ಬೇಕು ಬಾಪ.
ನಾನು ಅವ್ರು ನಮ್ಮ ಕಡೆಯವರು.
ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, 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 ಸ್ವಲ್ಪ ಹಿಂದೆ ಬನ್ನಿ ಮೇಡಮ್, ಪ್ಲೀಸ್.
ಆ ಕಡೆಯಿಂದ ಈ ಕಡೆಯಿಂದ ಮಾಡ್ಕೊಂಡು
ಮೇಡಮ್, ಸ್ವಲ್ಪ ಹಿಂದೆ ಬನ್ನಿ.
ಸ್ವಲ್ಪ ಹಿಂದೆ ಬನ್ನಿ, ಅದು ಸರಿ ಇಲ್ಲ, ಸ್ವಲ್ಪ ಹಿಂದೆ ಬನ್ನಿ.
ಬಿದ್ರೆ ನೋಡು, ಅಧ್ಯಕ್ಷರು ಬಿದ್ದೋದ್ರು.
ಹಾಂ, ಆಮೇಲೆ ಅದು ಆಮೇಲೆ ಹ್ಞೂ ಹಿಂಗೆ ಹೋಯ್ತು, ಹಿಂಗೆ ಹಿಂಗೆ ಆಯ್ತು, ನಮಗೆ ಒಂದು ಕೆಟ್ಟ ಸೋತದೆ.
ದೊಡ್ಡ ನ್ಯೂಸ್ ಆಗುತ್ತೆ.
ಹಾಂ, ದೊಡ್ಡ ನ್ಯೂಸ್ ಆಗುತ್ತೆ ಆಮೇಲೆ ಅದು.
ತಾನೇ ರೆಕಾರ್ಡ್ ಮಾಡ್ಕೊಂಡ್ ಬಾಪ.
ಬ್ರೇಕಿಂಗ್ ನ್ಯೂಸ್.
ಅವಾಗ ಎತ್ತೆಚ್ಕೊಳ್ತಾರೆ, ಏನಾದ್ರೂ ಆಗ್ಬೇಕು.
ಅದೇ ಹಂಗೆ ಮೇಡಮ್ ಏನಾಯ್ತು ಅಂತ
ಬೇಡ ಬೇಡ, ಆ ಥರ ಆಗೋದು ಬೇಡ ಬೇಡ.
ಬೇಡ.
ಏನ್ ಮೇಡಮ್, ನಮ್ಮ ನಮ್ಮ ಮನೆ ಇಪ್ಪತ್ತೈದು ವರ್ಷ ಮಾಡ್ತಾ ಇದೀವಲ್ಲ.
ಮಂಗಳಗೌರಿ, ಈಗ ಈ ತಾಯಿ ಮೊನ್ನೆ ಆ ಮೋರಿ ಒಳಗೆ ಬಿದ್ದು ಅದು ಹೊಲಿಗೆ ಎಲ್ಲ ಹಾಕ್ಸಿದ್ದಾರೆ. ಅದನ್ನ ಆ ಮೆಡಿಕಲ್ ಇದನ್ನು ಬೇಕಾದ್ರೆ ತಗೋಬೋದು, ಇಮಿಡಿಯೇಟ್ಲಿ ವರ್ಕ್ ಸ್ಟಾರ್ಟ್ ಮಾಡಿ.
ಇಲ್ಲಿ ಈ ಸಲ ಮೇಡಮ್.
ಇಲ್ಲ ಇಲ್ಲ, ನಿಮ್ ಪೇಪರ್ ನನಗೇನು ಬೇಡ ತಾಯಿ, ನಿಮ್ಗೇನು ಪೇಪರ್ ಬೇಡ.
ಇರ್ರಿ ಇರ್ರಿ, ಇಲ್ಲಿ ಇಲ್ಲ, ಇಲ್ಲಿ ಎಲ್ಲಿ ಮಾತಾಡೋದಿಲ್ಲ. ಆಯ್ತು, ನೋಡೋಣ ಸ್ಟೇಷನ್ ಅಲ್ಲಿ ನಾನು ಅಟೆಂಡ್ ಮಾಡ್ತೀನಿ ನಾನು, ಸರಿನಾ?
ನಾನು ಇನ್ಸ್ಪೆಕ್ಟರ್ಗೆ ಹೇಳಿದ್ದೀನಿ, ಹೊಡೆದಾಡ್ಕೊಳ್ಳೋದು ಜಗಳ ಮಾಡೋದು ಮಾಡಬೇಡಿ. ನ್ಯಾಯಾಲಯದಲ್ಲಿ ಏನಾಗತ್ತೆ ಅದು ಮಾಡಿ, ಬಟ್ ಯಾರು ಜಗಳ ಆಡ್ಬೇಡಿ, ಯಾರು ಯಾರು ಹೊಡೆದ.
ಅಕ್ಕ, ಇಲ್ಲಿ ಪ್ರಾಬ್ಲಮ್ ಅಂದ್ರೆ ಕೋರ್ಟ್ಗೆ ಹೋಗಕ್ಕಾಗಲ್ಲ. ನೀವಿಬ್ರು ಕುತ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡಿ.
ಇಲ್ಲೆಲ್ಲ ಈ ಸೈಡ್ ಈ ಕ ರಾಜಕಾಲುವೆ ಹೋಗುತ್ತೆ, ಇಲ್ಲಿ ಕೆಲವೊಂದು ಮನೆಗಳೆಲ್ಲ ಆ ಕಾಲುವೆಗೆ ಕುಸಿದು ಬಿಟ್ಟೈತೆ. ಇದಕ್ಕೆ ಗೋಡೆ ಕಟ್ಟೋದಕ್ಕೂ ಸಹ ಸ್ಯಾಂಕ್ಷನ್ ಆಗಿದೆ, ಏನದು protection wall, side wall. So ಏನೋ ಅವಾಗ ಆ ಕಡೆ ಕಟ್ಟಿದ್ರಂತೆ, ಈ ಕಡೆ ನನಗೆ ಅದೆಲ್ಲ ಗೊತ್ತಿಲ್ಲ. ಬಟ್ ಆದರೆ ನಾನು ಎಲ್ಲ ರೆವಿನ್ಯೂ ಇಲಾಖೆ ಅಧಿಕಾರಿಗಳು, ಬಿ ಬಿ ಎಂ ಪಿ ಇಲಾಖೆ ಅಧಿಕಾರಿ ಎಲ್ಲರೂ ಬಂದಿದ್ದಾರೆ. ಇವಾಗೆಲ್ಲ ನೋಡಿ, ಅದು ಮುಂದೆ ಮೊನ್ನೆ ಒಂದು ಹೆಣ್ಣು ಮಗಳು ಆ ಆ ನೀರೊಳಗಡೆ ಅದೇ ರಾಜಕಾಲುವೆ ಒಳಗೆ ಬಿದ್ದು ಹದಿನಾರು ಹೊಲಿಗೆ ಹಾಕ್ಸ್ಕೊಂಡಿದ್ದಾರೆ. ಮತ್ತು ಮಕ್ಕಳು ಬೀಳೋ, ಮತ್ತು ಈಗ ಮಳೆ ಬಂದುಬಿಟ್ರಂತೂ ಆ ಕಡೆ ಸೈಡಲ್ಲಿರೋ ಮನೆಗಳೆಲ್ಲ ಬಿದ್ದೋಗ್ಬಿಡ್ತವೆ. ಸೊ ಹಾಗಾಗಿ ಈ ಕ ಇಲ್ಲೂ ಸಹ ಮಹಿಳೆಯರು ನನಗೆ ಮೇಡಮ್ ಅದನ್ನು ಮಾಡಿಸ್ಕೊಡ್ಬೇಕು ಅಂತ ಹೇಳ್ತಾಯಿದ್ರು. ಸೊ ನಾನು ಎಲ್ಲ ಆಫೀಸರ್ಸ್ ಬಂದಿರೋದ್ರಿಂದ ಇಮ್ಮಿಡಿಯೇಟ್ಲಿ ಅದನ್ನು ಆ್ಯಕ್ಷನ್ ಪ್ಲ್ಯಾನ್ ಮಾಡಿಸಿ ಅದನ್ನು ಏನಲ್ಲಿ ಅರ್ಜೆಂಟ್ ಇದೆ ಅದನ್ನು ಮಾಡಿಸ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ.